ಮಾತಾಡ್ತೀರಾ ಬ್ರೋ? ಮಾತಾಡಿ ಬ್ರೋ.
ಜೈ Kaatera, ಜೈ ಡಿ ಬಾಸ್.
ರಶ್ ಹೆಂಗೈತಣ್ಣ? ಹೌಸ್ಫುಲ್ ಅಣ್ಣ?
ಕಂಟಿನ್ಯೂ 3 ದಿನದಿಂದ ಫುಲ್ ಆಗ್ತಾ ಇದೆ. ಇವತ್ತು ಭಾನುವಾರ, ಇವತ್ತು ಎಲ್ಲ ಶೋ ಫುಲ್ ಆಗಿದೆ.
ಓಕೆ.
ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಡೈರೆಕ್ಷನ್ ಮಾತ್ರ ಸೂಪರ್ ಮಾಡಿದ್ದಾರೆ ಸರ್ ತರುಣ್ ಶ್ರೀಧರ್. ಈ ಫಿಲಮ್ನ ಕನ್ನಡಿಗರು ಪ್ರತಿಯೊಬ್ಬರು ಬಂದು ನೋಡಬೇಕು. ಒಂದು ಮೆಸೇಜ್ ಇದೆ ಇದರಲ್ಲಿ.
ಹ್ಮ್
ಈಗ ಜಾತಿ ವ್ಯವಸ್ಥೆ ಇದೆಯಲ್ಲ, ಅದ್ರದ್ದು ವ್ಯವಸ್ಥೆ ಇದೆ, ಒಂದು ಮೆಸೇಜ್ ಇದೆ.
ಹೌದು. ಹ್ಮ್
ಪ್ರತಿಯೊಬ್ಬ ಕನ್ನಡಿಗನು ಈ ಚಿತ್ರನ ನೋಡಲೇಬೇಕು, ಈ ಚಿತ್ರನ ಗೆಲ್ಲಿಸಬೇಕು.
ಓಕೆ
ಪ್ರತಿಯೊಬ್ಬರು ನೋಡಲಿ ಅಂತ ನಾನು ಆಶಿಸ್ತೀನಿ. ತುಂಬ ಚೆನ್ನಾಗಿದೆ.
ಓಕೆ.
ದರ್ಶನ್ ಅವ್ರ ಆಕ್ಟಿಂಗ್ ಅಂತೂ ಅಲ್ಟಿಮೇಟು.
ಅಲ್ಟಿಮೇಟ್.
ಯಾವ ಫಿಲಮಲ್ಲೂ ಈ ಥರ ಮಾಡಿರಲಿಲ್ಲ ಅವರು.
ಹ್ಮ್ ಹ್ಮ್
ಈ ಚಿತ್ರದಲ್ಲಿ ಡಿಫ್ರೆಂಟ್ ಕ್ಯಾರೆಕ್ಟರ್ ಅವ್ರದ್ದು, ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಓಕೆ ಓಕೆ
ಎಕ್ಸ್ಟ್ರಾರ್ಡಿನರಿ ಇದೆ ಫಿಲಮ್. ಕಲೆಕ್ಷನ್ ಮಾತ್ರ ಎಲ್ಲ ಚಿತ್ರಮಂದಿರಗಳು ತುಂಬ ಹೌಸ್ಫುಲ್ ಆಗ್ತಾ ಇದೆ.
ಓಕೆ.
ಜನರಿಗೆ ಟಿಕೆಟೇ ಸಿಗ್ತಾ ಇಲ್ಲ, ನಿರಾಸೆಯಾಗಿ ಹೊರಗಡೆ ಹೋಗ್ತಾ ಇದ್ದಾರೆ.
ಓಕೆ.
ಮತ್ತೆ ಬರ್ತಾರೆ ಅವರು, ನಾಳೆಗೂ ಫುಲ್ ಆಗುತ್ತೆ ಥಿಯೇಟ್ರು. ತುಂಬ ಚೆನ್ನಾಗಿದೆ, ರೆಸ್ಪಾನ್ಸ್ ಇದೆ.
ಅಣ್ಣ, ನಿಮ್ಗೆ ನಿದ್ದೆನೇ ಮಾಡಿಲ್ಲ ನೀವು?
ನಾವು ನಿದ್ದೆನೇ ಮಾಡಿಲ್ಲ 3 ದಿನದಿಂದ, ಅಷ್ಟು ಕಲೆಕ್ಷನ್.
ಓಕೆ ಓಕೆ.
ಫಿಲಮ್ ಬಿಡೋದ್ರೆ 12 ರಾತ್ರಿ 10-11 ಗಂಟೆಗೆ ಸ್ಟಾರ್ಟ್ ಆದ್ರೆ ಫಿಲಮ್ ಬಿಡೋದು 2:30 ಗಂಟೆಗೆ.
ಹ್ಮ್ ಹೌದು.
ಎಲ್ಲಿ ನಿದ್ದೆ ಮಾಡೋಕ್ಕಾಗುತ್ತೆ? ತಿರ್ಗಾ ಅಲ್ಲೇ ಜನ ಬಂದು ಥಿಯೇಟರ್ ಬಂದ್ರೆ ಬೆಳಗ್ಗೆ ನಿಂತಿರ್ತಾರೆ.
ಹ್ಮ್ ಹ್ಮ್
ತುಂಬ ರೆಸ್ಪಾನ್ಸ್ ಇದೆ, ತುಂಬ ಚೆನ್ನಾಗಿದೆ.
ಅಣ್ಣ, ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಂದು ಫಸ್ಟ್ ಡೇ ಬಂದು 17.5 ಕೋಟಿ ಇದೆ. ನೆಕ್ಸ್ಟ್ ಡೇ ಬಂದು 19 ಕೋಟಿ ಇದೆ.
ಹಾಂ, ಇವತ್ತು ನನ್ನ ಪ್ರಕಾರ ಇವತ್ತು ಒಂದು 15 ಕೋಟಿ ಆಗುತ್ತೆ ಸರ್.
ಇವತ್ತು ಎಷ್ಟಾಗ್ಬೋದು ಅಣ್ಣ collection?
ಭಾನುವಾರ ಎಲ್ಲ ಥಿಯೇಟ್ರು ಫುಲ್ ಆಗಿದೆ sir.
ಹ್ಮ್ ಹ್ಮ್ ಹ್ಮ್
Okay, over all collection ಬಂದು 37 ಕೋಟಿ ಇದೆ.
ಹಾಂ, ಇವತ್ತು ಮೀಸಲು ಸರ್.
ಸೊ ಇವತ್ತು ಅದಕ್ಕೂ ಮೀರಿಸ್ಬೋದಾ?
ಇವತ್ತು ಎಲ್ಲ ಭಾನುವಾರ ಅಲ್ವಾ, ಪ್ರತಿಯೊಂದು ಶೋನು ಫುಲ್ ಆಗುತ್ತೆ ಸರ್ ಇವತ್ತು.
ಓಕೆ. ಸೊ ಜನ ಕ್ರೌಡ್ ಹೆಂಗಿದೆ ಅಣ್ಣ?
ಬ್ಲಾಕ್ ಬ್ಲಾಸ್ಟರ್ ಇದು ನಮ್ಮದು. ಕ್ರೌಡ್ ತುಂಬ ಚೆನ್ನಾಗಿದೆ.
ಓಕೆ.
ಹಾಂ,
ಸೊ ಅಣ್ಣ, ಇದು ನಿಮ್ಗೆ ಹೆಂಗೆ ಜನನ ಅವಾಯ್ಡ್ ಮಾಡಕ್ ಆಗ್ತಾ ಇಲ್ವ್ರಾ?
ಜನನ ಅವಾಯ್ಡ್ ಮಾಡೋಕ್ಕೆ ಆಗ್ತಾಯಿಲ್ಲ ಸರ್. ಬಂದು ಬಂದು ಟಿಕೆಟ್ ಬೇಕು, ಟಿಕೆಟ್ ಬೇಕು, ಫುಲ್ ಆಗಿದ್ರು ನಾವು ನಿಂತ್ಕೊಂಡು ನೋಡ್ತೀನಿ, ಟಿಕೆಟ್ ಕೊಡಿ ಅಂತಾರೆ.
ಓಕೆ.
ನಿಂತ್ಕೊಂಡು ನೋಡೋಕ್ಕೆ ನಮಗೆ ಪರ್ಮಿಷನ್ ಇಲ್ಲ ಕೊಡೋಕ್ಕೆ.
ಹೌದೌದು.
ನಾವು ಎಷ್ಟು ಸೀಟ್ ಕೆಪಾಸಿಟಿ ಇದೆ ಅಷ್ಟೇ ಕೊಡೋಕ್ಕಾಗೋದು, ಅದು ಬಿಟ್ಟು ನಾವು ಜಾಸ್ತಿ ಕೊಡೋಕ್ಕಾಗಲ್ಲ.
ಹಾ, ಓಕೆ ಓಕೆ.
ಈ ಮೂವಿ ಬಿಟ್ಟು ನೆಕ್ಸ್ಟ್ ಇದೇ ತರ ಯಾವ್ದನ ಆಗಿದ್ದಣ್ಣ ಹೌಸ್ಫುಲ್ಲು ಈ ತರ ಕಲೆಕ್ಷನ್?
ಹಾಂ, ಕ್ರಾಂತಿಗಾಗಿತ್ತು, ಕ್ರಾಂತಿ, ರಾಬರ್ಟು ಇವಕ್ಕೆಲ್ಲ ಆಗಿತ್ತು.
ಕ್ರಾಂತಿಗೆ, ಹೌದು. ಹ್ಮ್ ಹ್ಮ್ ಓಕೆ.
ದರ್ಶನ್ ಫ್ಯಾನ್ಸು ಜಾಸ್ತಿ ಇದ್ದಾರೆ, ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ.
ಜಾಸ್ತಿ ಇದೆ. ಹ್ಮ್ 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 ಓಕೆ.
3 ದಿನ ಅವ್ರನ್ನ ಕಂಟ್ರೋಲ್ ಮಾಡೋಕ್ಕೆ ಆಗಲ್ಲ, ಅಷ್ಟು ರಶ್ ಇರ್ತದೆ.
ಫುಲ್ ಟಯರ್ಡ್ ಆಗೋಗ್ಬಿಟ್ಟಿದ್ದೀರಾ?
ಅವರು ದರ್ಶನ್ ಅಂದರೆ ಸಾಕು ಅವ್ರಿಗೆ, ಪಂಚಪ್ರಾಣ ಅವ್ರಿಗೆ, ಅಭಿಮಾನಿಗಳಿಗೆ.
ಹ್ಮ್ ಓಕೆ
ನಮಗೂ ಅಷ್ಟೇನೆ, ಅವ್ರ ಫಿಲಮ್ಗಳು ಓಡಲಿ ಚೆನ್ನಾಗೆ, ಅವ್ರ 100 ಡೇಸ್ ಹೋಗಲಿ, ಚೆನ್ನಾಗಿರ್ಲಿ ಅಂತ ಆಶಿಸ್ತೀವಿ.
ಓಕೆ ಓಕೆ. ಹ್ಮ್, ಸರಿ ಅಣ್ಣ. ಓಕೆ.